ದೇವೇಗೌಡರು ನಾನು ಮಣ್ಣಿನ ಮಗ ಮಣ್ಣಿನ ಮಗ ಅಂತ ಪದೇ ಪದೇ ಹೇಳ್ಕೊಂಡು ಸುಮಾರು ವರ್ಷಗಳಿಂದ ಹೇಳ್ಕೊಂಡ್ ಬಂದಿದ್ದಾರೆ. ಆ ಮಣ್ಣಿನ ಮಗ ಅನ್ನೋದಕ್ಕೆ ಅರ್ಥ ಹಲವಾರು ಜನ ಹಲವಾರು ರೀತಿಯಲ್ಲಿ ನೋಡಿದ್ದಾರೆ. ಅದು ಈ ಮಣ್ಣನ್ನೇ ನಂಬಿ ಜೀವನ ಸಾಗಿಸ್ತಾ ಇರೋ ರೈತರ ಪರವಾಗಿ ಹೋರಾಟ ನಡೆಸಿ ಅವ್ರ ಪರವಾಗಿ ಜೀವನವನ್ನೇ ಪಣವಾಗಿಟ್ಟರು ಅಂತ ದೇವೇಗೌಡರು ಅನ್ನೋ ಒಂದು ಕಾರಣಕ್ಕಾಗಿನೋ ಅದು, ಅಥವಾ ಈ ಮಣ್ಣನ್ನ ನಂಬಿಕೊಂಡು ಜೀವನ ಸಾಗಿಸ್ತಾ ಇರೋ ರೈತರ ಬಾಯಿಗೆ ಮಣ್ಣು ಹಾಕೋರು ಅನ್ನೋ ಕಾರಣಕ್ಕೆ ಅವರು ನಾನು ಮಣ್ಣಿನ ಮಗ ಮಣ್ಣಿನ ಮಗ ಅಂತ ಹೇಳ್ಕೊತಾರ ಅನ್ನೋದನ್ನ ಇವತ್ತು ನಾವು ಒಂದು ಕ್ಲಾರಿಟಿ ಬರೋದಕ್ಕೆ ನಾವು ನೋಡೋಣ, ಚೆಕ್ ಮಾಡೋಣ. ಈಗ ನೈಸ್ ಹಗರಣ ಎಲ್ರಿಗೂ ಗೊತ್ತಿರೋದು. ಬೆಂಗಳೂರಿಂದ ಮೈಸೂರುವರೆಗೂ 1995ರಲ್ಲಿ ದೇವೇಗೌಡರು ಕರ್ಕೊಂಬಂದ್ರು. ಯಾರು ಕರ್ಕೊಂಬಂದ್ರಪ್ಪ? ಯಪ್ಪ, ದೊಡ್ಡ ದೊಡ್ಡವರೆಲ್ಲ ಕರ್ಕೊಂಬಂದ್ರು. ಈ ದೇಶವನ್ನು ಉದ್ಧಾರ ಮಾಡಕ್ಕೆ, ಬೆಂಗಳೂರಲ್ಲಿರೋರು ಮೈಸೂರಿಗೆ ಹೋಗಕ್ಕೆ, ಮೈಸೂರಲ್ಲಿರೋರು ಬೆಂಗಳೂರು ಬರೋಕ್ಕೆ ಸಲೀಸಾಗಿ ನಾವು ವಾಣಿಜ್ಯ ನಗರ ಅಂತ ಮಾಡಬೇಕು ಮೈಸೂರು ಅಂತೇಳಿ, ಹೊಸದಾಗಿ ಒಂದು ನಿರ್ಮಾಣ ಮಾಡಬೇಕು ರಸ್ತೆ ಅಂತೇಳಿ, ನೈಸ್ ರಸ್ತೆ ಅಂತೇಳಿ ಶುರು ಮಾಡೋರಲ್ಲ. 1995ರಲ್ಲಿ ದೇವೇಗೌಡರು ಯಾರು ಕರ್ಕೊಂಬಂದಿದ್ರು? ನಾನು ಇದನ್ನ ಹೇಳಿದಾಗ ಈಗ ಮೊನ್ನೆ ತಾನೇ ಒಂದು ವಿಡಿಯೋ ಹಾರಾಡ್ತಾ ಇತ್ತು, ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಹಾರಾಡ್ತಾ ಇತ್ತು. ಕುಮಾರಸ್ವಾಮಿ ಅವರು ನಿಂತ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡು, ಅಪ್ಪ ನಿಖಿಲ ಎಲ್ಲಿದ್ಯಪ್ಪ ನೀನು ಅಂತ ಹುಡ್ಕೋದು. ಪಾಪ ಕಾಣಿಸ್ಲೇ ಇಲ್ಲ ನಿಖಿಲ್ ಎಲ್ಲವನಿಂತ, ಗೊತ್ತೇ ಇಲ್ಲ, ಅಮಾಯಕರು ಕುಮಾರಸ್ವಾಮಿ. ಸಡನ್ ಆಗಿ ಅಲ್ಲಿಂದ ಲೈಟ್ ಬರ್ತದಂತೆ, ಜನರ ಮಧ್ಯೆನೇ ಇದೆಯಾ ನೀನು? ಅದು ಹೇಳಿದಾಗ, ಅದನ್ನ ನೋಡಿದಾಗ ನಿಮಗೂ ನಮಗೂ ಈ ದೇವೇಗೌಡರನ್ನ ಸಪೋರ್ಟ್ ಮಾಡುವಂಥವ್ರು, ಕುಮಾರಸ್ವಾಮಿನ ದೇವರು ಅಂತ ಹೇಳೋರು, ಆ ರೇವಣ್ಣನ ನಮ್ ದೊಡ್ಡಣ್ಣ ಅಂತ ಹೇಳೋರು ಎಲ್ಲರೂ 100% ಸ್ವಲ್ಪ ವಿವೇಕ ಇರೋರು ಗೊತ್ತಾಗ್ತದ ಅದು ಡ್ರಾಮಾ ಅಂತ. ಅದೇ ರೀತಿ ಡ್ರಾಮಾ ಅವ್ರ ತಂದೆ ಮಾಡಿದ್ರು ಒಂದ್ಸರಿ. ಅದು 1995ರಲ್ಲಿ. ಯಾರು ಕರ್ಕೊಂಡ್ಬರ್ತಾರೆ? ಸೂಟು ಬೂಟು ಹಾಕೊಂಡು William Weld, governor of state of Massachusetts, USA ಇಂದ ಕರ್ಕೊಂಡ್ಬಂದಿದ್ವಿ ಗವರ್ನರ್ ಅಂತೇಳಿ. ಅವ್ರ ಜೊತೆ ರಿಚರ್ಡ್ ಹ್ಯಾಗನ್, ವ್ಯಾನ್ ಹ್ಯೂಸೆನ್, ಪ್ರೆಸ್ಲಿನ್, ಎಂತೆಂತ ಹೆಸರುಗಳು ಇದೆಲ್ಲ ನಾವು ಕೇಳಿಲ್ಲ. ಸೊ ಇಲ್ಲಿ ಜನ ಏನ್ ಅನ್ಕೊಂಡ್ಬಿಟ್ರು, ಓ ವಿದೇಶದಿಂದ ಬಂದ್ಬಿಟ್ರಪ್ಪ ನಮ್ ದೇಶನ ಉದ್ಧಾರ ಮಾಡ್ಬೇಕು ಅಂತ. ಆ ಟೀಮಲ್ಲಿ ಇದ್ದಿದ್ದು ಅಶೋಕ್ ಖೇಣಿ, ಬಾಬಾ ಕಲ್ಯಾಣಿ, ಆಮೇಲೆ ಈ ಮೆಮೊರಾಂಡಮ್ ಆಫ್ ಅಸೋಸಿಯೇಷನ್ ಅಂತ MOU ಅಂತ ಮಾಡ್ತಾರಲ್ಲ, ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ, ಅದ್ರಲ್ಲಿ ಸೈನ್ ಮಾಡಿರೋದು ಇನ್ನೊಬ್ರು ದೊಡ್ಡ ವ್ಯಕ್ತಿ, ಸೆಕ್ರೆಟರಿ ಕರ್ನಾಟಕ ಸರ್ಕಾರ ಪಬ್ಲಿಕ್ PWD Ramesh ಅಂತ.
ಇವತ್ತು ನೀವು ನೋಡಿದ್ರೆ ಏನಪ್ಪ ಆಯ್ತದು? ಆವತ್ತೊಂದು ಡ್ರಾಮಾ ನಡೀತು, ಎಲ್ಲ ವಿದೇಶದಿಂದ ಬಂದ್ರು, ಬಂಡವಾಳ ತಂದಿದ್ದೀವಿ, ಈ ರಾಜ್ಯವನ್ನು ಉದ್ಧಾರ ಮಾಡ್ತೀವಿ, ಅವ್ರಿಗೆ ನಾವು ಜಮೀನು ಕೊಡಬೇಕು, ಎಲ್ಲ ಆಯ್ತು. ಕೊನೆಗೆ ಈ ಫಾರಿನರ್ಸ್ ಎಲ್ಲ ಎಲ್ಲೋದ್ರು? ನಾಪತ್ತೆ. ದೇವೇಗೌಡ್ರೆ, ಇದೊಂದು ಡ್ರಾಮಾನಾ? ಅಪ್ಪ ನಿಖಿಲ ಎಲ್ಲಿದ್ಯೋ, ಜನರ ಮಧ್ಯೆನೇ ಇದೆಯಾ ನಾನು ಅಂತ ಕೇಳೋರಲ್ಲ, ಅದೇ ತರ ನೀವು ತಂದೆ ಆಗಿ ಆವತ್ತು ಈ ರಾಜ್ಯದ ಜನತೆಗೆ ಒಂದು ಡ್ರಾಮಾ ಆಡಿ ನೋಡ್ಸಿದ್ರಲ್ಲ, ಡ್ರಾಮಾ ಅಲ್ವಾ? ನನಗೆ ಅದು ನೆನಪು ಬಂತು. ಈಗ ರೈತರ ಮಗ ನೈಸಲ್ಲಿ ಸುಪ್ರೀಂ ಕೋರ್ಟಿಂದ ಆದೇಶ ಬರ್ತದೆ, ಫುಲ್ ಭಾರಿ ಕ್ಲಿಯರ್ ಆಗಿ ಒಂದು ಆದೇಶ ಬರ್ತದೆ. ಯಾವತ್ತು? 26 ಜುಲೈ 2018ರಲ್ಲಿ ದೊಡ್ಡ ಆರ್ಡರ್. ಅದರಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಏನು ಹೇಳಲ್ಲ. ಅಶೋಕ್ ಖೇಣಿ ಅವರ ಅಡ್ವೊಕೇಟ್ ಇದಾರಲ್ಲ ಅಭಿಷೇಕ್ ಸಿಂಘ್ವಿ, ಅವರಿಗೆ ನೇರವಾಗಿ ಸುಪ್ರೀಂ ಕೋರ್ಟ್ ಹೇಳ್ತದೆ, ನೋಡ್ರಪ್ಪ ಅಲ್ಲಿ ಗ್ರೌಂಡ್ ಎ ಅಲ್ಲಿ 12 ಪಾಯಿಂಟ್ಗಳನ್ನ ಹಾಕಿದಾರಲ್ಲ, ಆ ಆರೋಪಗಳನ್ನ ನೇರವಾಗಿ ಉತ್ತರ ಕೊಡಿ ಅಂತ ಅಶೋಕ್ ಖೇಣಿ ಕೇಳ್ತಾರೆ. ಯಾರು ಕೇಳಿದ್ರು? ಅಶೋಕ್ ಖೇಣಿಗೆ, ಅವರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಹೇಳ್ತು, ಆದೇಶನೂ ಐತೆ. ಅದಾದ್ಮೇಲೆ ಏನ್ ಮಾಡ್ಬೇಕು? ಅಶೋಕ್ ಖೇಣಿ ಅವರು ಅವ್ರ ಕಡೆ ಇರೋ ವಕೀಲರು ತಂದು ಹಾಕ್ತಾರೆ, ಅವರು ಏನ್ ಬೇಕೋ ಅದು ಸಪೋರ್ಟ್ ಮಾಡೋ ರೀತಿಯಲ್ಲಿ ಮಾಡ್ಕೋತಾರಪ್ಪ. ಬಟ್ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನೈತೆ ಅಲ್ಲಿ? ಏನಾದ್ರು ಕೇಳೋರ? ಕೇಳಿಲ್ಲ. ಆದ್ರೆ ರಾಜ್ಯ ಸರ್ಕಾರ ಜನವರಿ 2018ರಂದು ಒಂದು ಅಬ್ಜೆಕ್ಷನ್ಸ್ ಹಾಕಿರ್ತಾರೆ ಈ ಕೇಸಲ್ಲಿ, ನೈಸ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಬ್ಜೆಕ್ಷನ್ ಹಾಕ್ತಾರೆ. ಆ ಅಬ್ಜೆಕ್ಷನ್ ಅಲ್ಲಿ ನಮಗೆ ಇದರಲ್ಲಿ ರೈಸ್ ಮಾಡಿರೋ ಪಾಯಿಂಟ್ಗಳು, ಈ ಇಶ್ಯೂಸ್ ಇದೆಯಲ್ಲ, ಅದಕ್ಕೆ ತಕರಾರು ಇಲ್ಲ, ವಿರೋಧನೂ ಇಲ್ಲ, ನ್ಯೂಟ್ರಲ್ ಸ್ಟ್ಯಾಂಡ್, ನಮಗೆ ಅದು ಗೊತ್ತಿಲ್ಲ ಅಂತ ನ್ಯೂಟ್ರಲ್ ಸ್ಟ್ಯಾಂಡ್ ಸಿದ್ದರಾಮಯ್ಯನವರು ಇದ್ದಾಗ ಮಾಡಿದ್ದಂತ. ಓಕೆ, ಆಲ್ರೆಡಿ ಕೊಟ್ಟಾಯ್ತು. ಸೊ ಕೊಟ್ಟ ಮೇಲೆ ಅಬ್ಜೆಕ್ಷನ್ಸ್ ಮುಚ್ಕೊಂಡು ಅಲ್ಲಿ ಏನ್ ನಡೀತಾ ನೋಡ್ಬೇಕಪ್ಪ. ದೇವೇಗೌಡರು ನೇರವಾಗಿ ಪ್ರಶ್ನೆ, ಕುಮಾರಸ್ವಾಮಿ ಅವ್ರು ನೇರವಾಗಿ ಪ್ರಶ್ನೆ, ರೈತರ ಪರ ಅಂತ ಹೇಳ್ತೀರಲ್ಲ ನೀವು, ಬೆಂಗಳೂರಿಂದ ಚನ್ನಪಟ್ಟಣ, ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರವರೆಗೂ ರೈತರಿದಾರಲ್ಲ, ಅವ್ರ ಜಮೀನೆಲ್ಲ ಹೋಗ್ಬಿಡ್ತದಲ್ಲ, ಅದನ್ನು ನೆನಪು ಬರ್ಲಿಲ್ಲ ನಿಮಗೆ. ನಿಮಗೆ ಸುಪ್ರೀಂ ಕೋರ್ಟ್ ಕೇಳದೇ ಇದ್ರು ನೀವೇನ್ ಮಾಡ್ತೀರಾ? 30/8/2018ಕ್ಕೆ ಅಡಿಷನಲ್ ಅಫಿಡವಿಟ್ ಯಾರ ಪರವಾಗಿ ಸಭೆ ಹಾಕಿದ್ ನೀವು? ರೈತರ ಪರವಾಗಿ ಹಾಕಿದ್ರಾ? ರೈತರ ಬಾಯಿಗೆ ಮಣ್ಣು ಹಾಕೋ ರೀತಿಯಲ್ಲಿ ಅಶೋಕ್ ಖೇಣಿ ಏನ್ ಹೇಳಿದ್ನೋ ಅದೇ ವಾದವನ್ನ ಸಮರ್ಥಿಸೋ ರೀತಿಯಲ್ಲಿ ನೀವು ಹಾಕಿದ್ರಲ್ಲ, ನೀವು ರೈತರ ಪರನ? ನೀವು ಮಣ್ಣಿನ ಮಗನ ನೀವು? ಹೌದು, ಮಣ್ಣಿನ ಮಗನೇ. ರೈತರ ಬಾಯಿಗೆ ಮಣ್ಣು ಹಾಕುವಂತ ವ್ಯಕ್ತಿ. ಯಾರೀ ಜಮೀನ್ ಕಳ್ಕೊಂಡ್ರೋರು? ಯಾರು ಜಮೀನ್ ಕಳ್ಕೊಂಡಿರೋದು? ರಾಮನಗರದಿಂದ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮೈಸೂರು, ಮದ್ದೂರು, ಶ್ರೀರಂಗಪಟ್ಟಣ ಇಲ್ಲೆಲ್ಲ ಇರೋದು ರೈತರು. ಯಾರು? ನಿಮಗೆ ಜೀವ, ನಿಮಗೇನಾದ್ರೂ ಇವತ್ತು ರಾಜಕೀಯವಾಗಿ ಜೀವ ಇದೆ ಅಂತ ಹೇಳಿದ್ರೆ ಆ ಪ್ರಾಂತದ ಜನ ಓಟ್ ಹಾಕಿ ನಿಮಗೆ ಜೀವ ಕೊಟ್ಟಿರೋದು. ಅವ್ರಿಗೆ ಅವ್ರ ಜೀವನೇ ತೆಗೆದು ಬಿಟ್ರಲ್ರಿ ನೀವು. ಈಗ ಯಾವ ಮಖ ಇಟ್ಕೊಂಡು ಹೋಗ್ತೀರಿ ನೀವು ಅಲ್ಲಿ ಓಟ್ ಕೇಳಕ್ಕೆ? ಅರೆ, ಮಂಡ್ಯದಲ್ಲಿ ಏನಿತ್ತಲ್ಲಿ ನಿಮಗೆ? ನಮ್ಮ ಅಂಬರೀಷ್ ಅವ್ರು ಇದ್ದಾಗ ನಿಮ್ಗೆ ಧೈರ್ಯ ಇರ್ತಿತ್ತ ಕೇಳಕ್ಕೆ ಆ ಸೀಟು? ಅಂಬರೀಷ್ ಅವರು ಮನೆಯಲ್ಲಿ ಕುಂತ್ಕೊಂಡು ಇಂಥವ್ರು ಅಂತ ಹೇಳಿದ್ರೆ ಕೊಡ್ತಾ ಇರ್ಲಿಲ್ವಾ ನೀವು? ಬಾಯಿ ಮುಚ್ಕೊಂಡಿರ್ತಿಲ್ಲ. ಈಗ ಅವ್ರು ತೀರೋದ್ಮೇಲೆ ಶುರು. ಅರೆ, ಜನಕ್ಕೇನು ಅರ್ಥ ಆಗಲ್ವಾ? ಸೋಲಿಸ್ತಾರೆ ನಿಮ್ಮನ್ನಲ್ಲಿ. ನೀವು ತಲೆ ಕೆಳಗೆ ನಿಂತ್ಕೊಂಡ್ರು ಅಲ್ಲಿ ಜನ ಸೋಲಿಸ್ತಾರೆ. ಯಾರೇ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ನಿಂತ್ಕೊಂಡ್ರು ಅವ್ರ ಪರವಾಗಿ ನಾವು ಪ್ರಚಾರ ಮಾಡೇ ಮಾಡ್ತೀವಿ. ಆ ಬೆಲ್ಟಲ್ಲಿ ಎಲ್ರಿಗೂ ಹೇಳ್ತೀವಿ, ದಯವಿಟ್ಟು JDS ಅಲ್ಲಿ ಓಟ್ ಹಾಕ್ಬೇಡಿ, ದೇವೇಗೌಡರ ಕುಟುಂಬಕ್ಕೆ ಓಟ್ ಹಾಕ್ಬೇಡಿ, ರೈತರ ಬಾಯಿಗೆ ಮಣ್ಣು ಹಾಕೋರು ಇವರು. ಹಾಸನದಲ್ಲಿ, ಅರೆ ಹಾಸನದಲ್ಲಿ ಕಾರ್ಯಕರ್ತರೇ ಇಲ್ಲ, ನಿಮಗೇ ಬೇಕು. ಎಷ್ಟು ಜಮೀನು ನೀವು ಅಲ್ಲಿ ಮಾಡ್ಕೊಂಡಿದ್ದೀರಂತ ಈಗ ನಾವು ತನಿಖೆ ಮಾಡಕ್ ಶುರು ಹಚ್ಕೊಂಡಿದ್ದೀವಿ. ನೈಸು ಕಾರಿಡಾರ್ ಅಲ್ಲಿ ಎಷ್ಟು ಜಮೀನು ದೇವೇಗೌಡರ ಕುಟುಂಬಕ್ಕೆ ಆಗಿದೆ ಅನ್ನೋದನ್ನ ನಾನು ಜನಕ್ಕೆ ಕೇಳ್ತಾ ಇದ್ದೀನಿ. ಹಲವಾರು ಜನ ನಮಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. The cases will start. ಶುರು ಹಚ್ಕೊಂಡಿದೀವಿ, ಈಗ ಬಿಡಲ್ಲ. ಏನ್ ಮಾಡಿದ್ರಿ ನೀವು? ಶ್ರೀರಂಗಪಟ್ಟಣದಲ್ಲಿ ಯಾರೇ ಒಪ್ಕೊಂಡಿದ್ರು ಜಮೀನು ಕೊಡ್ಬೇಕು ಅಂತ? 4265 ಎಕರೆ ಶ್ರೀರಂಗಪಟ್ಟಣದಲ್ಲಿ ಹೆಂಗೋಯ್ತು? ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಇರ್ಲಿಲ್ಲ, ನಿಮ್ಮ ಹೈ ಪವರ್ ಕಮಿಟಿನವರು ಹೇಳಿಲ್ಲ ಕೊಡಬೇಕು ಅಂತ ಒಪ್ಕೊಂಡೇ ಇಲ್ಲ, ಕ್ಯಾಬಿನೆಟ್ ಸಬ್ ಕಮಿಟಿ ಒಪ್ಕೊಂಡಿಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಕೊಂಡಿಲ್ಲ. ಮತ್ತೆ ನೀವು ದೇವೇಗೌಡ್ರೆ ಗವರ್ಮೆಂಟ್ ಆರ್ಡರ್ ಬಂದಾಗ ಶ್ರೀರಂಗಪಟ್ಟಣ ಹೆಂಗ್ ಸೇರ್ಕೋತಲ್ಲಿ? 4285 ಎಕರೆ ಹೆಂಗ್ ಬಂತಲ್ಲಿ? ಎಲ್ರೂ ಮಣ್ಣಾಕ್ಬಿಟ್ಟು ಇವತ್ತು ಕಣ್ಣೀರ್ ಹಾಕ್ತಾ ಇದ್ದೀರಾ? ಏನ್ ಕಣ್ಣೀರ್ ಹಾಕ್ತಾ ಇದ್ದೀರಾ? ಹಾಸನದಲ್ಲಿ ತಾತ, ಮಗ, ಮೊಮ್ಮಗ, ಸೊಸೆ, ಅರೆ ಏನ್ರಿ ಕಣ್ಣೀರ್ ಹಾಕಿದ್ರಿ?
ರೈತರು ಸತ್ತಾಗ ನೀವು ಕಣ್ಣೀರು ಹಾಕಿಲ್ಲಲ್ರಿ, ಕೇರೆ ಮಾಡಿಲ್ಲಲ್ರಿ, ಗೊಳೋ ಅಂತ ಕಣ್ಣೀರು. ನನಗೇನೋ ಅಲ್ಲಿ ಹಾಸನದಲ್ಲಿ ಯಾರೋ ಸತ್ತೋಗ್ಬಿಟ್ರೇನೋ ಅನ್ಕೊಂಡ್ಬಿಟ್ಟೆ ಟಿವಿ ನೋಡ್ತಿದ್ದಂಗೆ. ನಾನು ನ್ಯೂಸ್ ಸರಿಯಾಗಿ ನೋಡಿಲ್ಲ, ಹಾಕ್ತಾನೆ ಹಾಕಿದ್ದೆ, ನೋಡ್ತೀನಿ ಎಲ್ಲರೂ ನೋಡ್ತಾರೋ ಏನೋ ಆಗ್ಬಿಡ್ತಪ್ಪ JDSಗೆ ಅಂತ. ಹೌದಾ? ಏನು ನಿಮ್ ಫ್ಯಾಮಿಲಿ ಪ್ರಾಪರ್ಟಿನ ಹಾಸನ್ನು? ಅಲ್ಲೂ ಸೋಲಿಸ್ತಾರೆ ನಿಮಗೆ. ಬೆಂಗಳೂರು ನಾರ್ತ್ ಅಲ್ಲಿ ಬಂದ್ ನೋಡಿ, this will be your last contest. ನೀವು ಬೆಂಗಳೂರು ನಾರ್ತ್ ಅಲ್ಲಿ ಕಂಟೆಸ್ಟ್ ಮಾಡಿ, ನಾವು ನಿಮಗೆ ವಿರುದ್ಧವಾಗಿ ಕ್ಯಾನ್ವಾಸ್ ಮಾಡೇ ಮಾಡ್ತೀವಿ. ರೈತರಿಗೆ ಮೋಸ ಮಾಡಿದಂತ ಏಕೈಕ ವ್ಯಕ್ತಿ ನೇರವಾಗಿ there is proof. 21,000 ಎಕರೆ ರೈತರ ಜಮೀನನ್ನ ಮಣ್ಣು ಹಾಕಿದ್ರಲ್ಲ ಬಾಯಿಗೆ, ಇದನ್ನು ಬಹಿರಂಗಪಡಿಸ್ತೀವಿ. ಯಾರೇ ಕರೆದ್ರು ದೇವೇಗೌಡರ ಕುಟುಂಬದವರು ಕಂಟೆಸ್ಟ್ ಮಾಡಿರೋ ಕಡೆ ಯಾರೇ ಕರೆದ್ರು ನಾನು ಬಂದೇ ಬರ್ತೀನಿ, ಅಲ್ಲಿ ಕ್ಯಾನ್ವಾಸ್ ಮಾಡೇ ಮಾಡ್ತೀನಿ. ವಿವರಗಳನ್ನ ಜನಗಳ ಮುಂದೆ ಇಟ್ಟೇ ಇಡ್ತೀವಿ. It is a challenge. ಈ ರಾಜ್ಯದ ರೈತರಿಗೆ ಏನಾದ್ರು ಆಗ್ಬೇಕಾದ್ರೆ, ಒಳ್ಳೇದಾಗಬೇಕಾದ್ರೆ ದೇವೇಗೌಡರ ಫ್ಯಾಮಿಲಿನ ದೂರ ಇಡಬೇಕು. ಅದಕ್ಕಾಗಿ ಎಲ್ಲರೂ ಶ್ರಮ ಪಡಬೇಕು. ರೈತರಲ್ಲಿ ನಾನು ಮುಖ್ಯವಾಗಿ ಕೇಳ್ಕೊತಾ ಇದೀನಿ, ನಂಬೇಡ್ರಿ ಇವ್ರನ್ನ. ಬಾಯಿ ಮಣ್ಣು ಹಾಕೋರು. ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದೆ. ಇಲ್ಲಿಂದ ಅಡ್ವೊಕೇಟ್ ಜನರಲ್ ಕಳಿಸ್ತಾರೆ, ನಿಮ್ಗೆ ಮಣ್ಣು ಹಾಕ್ಬಿಟ್ಟು ಬರ್ರಿ ಅಂತ ಹೇಳೋದಕ್ಕೆ. ನಿಮ್ಮ ದುಡ್ಡಲ್ಲಿ ನಾವು ಅಡ್ವೊಕೇಟ್ ಜನರಲ್ಗೆ ಸಂಬಳ ಕೊಟ್ಟಿಟ್ಟಿದೀವಲ್ಲ ಜನ, ಆ ದುಡ್ಡಲ್ಲಿ ಸಂಬಳ ಕೊಟ್ಟು ಟ್ರಾವೆಲ್ ಎಕ್ಸ್ಪೆನ್ಸಸ್ ಕೊಟ್ಟು ಅಲ್ಲಿ ಕಳಿಸ್ತಾರೆ, ನಿಮ್ ಬಾಯಿಗೆ ಮಣ್ಣು ಹಾಕಿ ಅಂತ. ಎಚ್ಚರಿಕೆಯಿಂದ ಇರಿ ರೈತರು. ದೇವೇಗೌಡರ ಫ್ಯಾಮಿಲಿನ ಹುಷಾರಾಗಿ ನೋಡ್ಕೊಳ್ಳಿ, ಹತ್ರ ಸೇರಿಸ್ಬೇಡಿ. ರೈತರು ಹಾಳಾಗ್ತೀರ ನೀವು. ಧನ್ಯವಾದ.